ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಕರ್ಮ ವಿಮೋಚನ ಹತ್ತೊಂಬತ್ತನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಾ. ತಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರನ್ನು ಜೋರಾಗಿ ಹೇಳಬೇಕು.
ಪದ್ಮಜಾ ಶೇಷಗಿರಿ ಅಮ್ಮಿನಭಾವಿ.
ಅಮೀನಾ ಅಂಬಿನಭಾವಿ, ಪದ್ಮಜಾ ಶೇಷಗಿರಿ ಅಂಬಿನಭಾವಿ.
ಅಮ್ಮಿನಭಾವಿ. ಶೇಷಗಿರಿ ಅಮ್ಮಿನಭಾವಿ,
ಒಳ್ಳೆಯದಮ್ಮ. ತಾವು ಎಲ್ಲಿ ಇರೋದೆಲ್ಲಿ?
ಬ್ಯಾಂಕ್ ಕಾಲೋನಿ, ಶ್ರೀನಿವಾಸ ನಗರ.
ಶ್ರೀನಿವಾಸ ನಗರ, ಅಲ್ಲಿಂದ ಬಂದಿದ್ದೀರಾ. ಓಕೆ. ಶ್ರೀನಿವಾಸ ನಗರದಲ್ಲಿ ತಾವು ಇರೋದು.
ಹಾಂ,
ಏನಂದರೆ ಈಗ ತಮಗೆ ಪ್ರಶ್ನೆಗಳನ್ನು ಶುರು ಮಾಡ್ತಾ ಇದ್ದೀನಿ, ಓಕೆನಾ?
ಮಾಡಿ ಮಾಡಿ.
ಶುರು ಮಾಡಲಾ? ಮೊದಲನೇ ಪ್ರಶ್ನೆ ತಮಗೆ, ಸಾಧುಲಿಂಗ ಪ್ರದರ್ಶಕರು ಯಾರು? ಸಾಧುಲಿಂಗ ಪ್ರದರ್ಶಕರು ಯಾರು?
ಸಾಧುಲಿಂಗ ಪ್ರಚ ಪ್ರದರ್ಶಕರಂದರೆ ಅಂತರಂಗದಲ್ಲಿ ದ ದೇವ್ರನ್ನಾಗ ಪ ಪ ಇದು ಪ್ರಾರ್ಥನೆ ಮಾಡಲ್ಲ, ಅಂತರಂಗ ಮಾಡಲ್ಲ, ಬರೇ ಹೊರಗೆ ಮಾಡ್ಬೇಕಾದ್ರೆ ಡಾಂಬಿಕವಾಗಿ ಪ್ರಕಟಣೆ ಮಾಡ್ತಾರೆ.
ಹಾಂ ಹಾಂ ಮಾಡಲ್ಲ ಮಾಡಲ್ಲ ಓಕೆ. ಹ್ಞೂ ಹಾಂ ಹಾಂ ಹಾಂ. ಓ, ಭಕ್ತಿ ಪ್ರದರ್ಶನವನ್ನು.
ಹೌದು, ಭಕ್ತಿ ಹೊರಗೆ ಭಕ್ತಿ ಪ್ರಕ ಪ್ರದರ್ಶನ ಮಾಡ್ತಾರೆ, ಅವರಿಗೆ ಸಾಧುಲಿಂಗ.
ಹಾಂ, ಅಂದರೆ ಅಂತರಂಗದಲ್ಲಿ ಪರಮಾತ್ಮನನ್ನು ಧ್ಯಾನಿಸೋದಿಲ್ಲ, ಕಪಟ ಕಪಟವಾಗಿ ಭಕ್ತಿ ಪ್ರದರ್ಶನವನ್ನು ಮಾಡ್ತಾರೆ ಅಂತ ಹೇಳಿದ್ರಿ.
ಹ್ಞೂ, ಮನ ಧ್ಯಾನಿಸೋದಿಲ್ಲ. ಹ್ಞೂ, ಭಜನೆ ಮಾಡ್ತಾರೆ. ಅದು
ಸರಿಯಾದ ಉತ್ತರ. ನೋಡ್ರಿ, ಏನಂದರೆ ನೀವು ಭಾಳ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಹಾಂ, ಕಂಟಿನ್ಯೂ. ಆಮೇಲೆ ಏನಂದರೆ ದೊಡ್ಡ ದೊಡ್ಡ ಪ್ರಶ್ನೆ ಇದ್ದರೂ ಕೂಡ ಅದನ್ನು ಸರಿಯಾಗಿ ನೀವು ಹೇಗೆ ಹೇಳಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಹಾಗೆ ಮುಂದುವರಿಯೋಣ. ಹಾಂ, ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಸಾರಸ್ವತ ಸಮುದ್ರ ಎಂದರೆ ಏನು? ಸಾರಸ್ವತ ಸಮುದ್ರ,
ಸರಸ ಸ ಜ್ಞಾನ ಜ್ಞಾನ ಸಮುದ್ರ ಅಂದ್ರೆ ಸ ಸಾರಸ್ವತ ಜ್ಞಾನ ಸಮುದ್ರ ಅಂತಾರೆ.
ಜ್ಞಾನ ಸಮುದ್ರ ಏನಂತಾರೆ ಅದಕ್ಕೆ? ಹಾಂ, ಸರಸ್ವತಿ ಸಾಂಕೇತನಾದ ಸಮುದ್ರ ಜ್ಞಾನ ಸಮುದ್ರ ಅಲ್ವಾ?
ಸಾಕೇತ ಜ್ಞಾನ ಸಮುದ್ರ ಸಮುದ್ರ ಅಂದ್ರೆ ಹ್ಞೂ
ಸರಿಯಾದ ಉತ್ತರ. ಅಂದರೆ ಇಲ್ಲಿ ಸರಸ್ವತಿ ಸಾಂಕೇತವಾದ ಸಮುದ್ರ, ಅದಕ್ಕೆ ಏನಂತಾರೆ?
ಸಾಂಕೇತ ಜ್ಞಾನ.
ಜ್ಞಾನ ಸಮುದ್ರ. ಸರಿಯಾದ ಉತ್ತರ. ಮುಂದೆ ನಾವು ಮುಂದಿನ ಇದಕ್ಕೆ ಹೋಗ್ಲಾ? ನಿಮಗೆ ಮುಂದಿನ ಪ್ರಶ್ನೆಗೆ ಹೋಗ್ಲಾ ಹೋಗ್ಲಾ?
ಓಕೆ, ಹಾಂ, ಮುಂದಿನ ಪ್ರಶ್ನೆ.
ಒಡಬಾನಳ, ಒಡಬಾನಳ ಎಂದರೆ ಏನು?
ಒಡಬಾನಳ ಅಂದ್ರೆ ಸಮುದ್ರ, ಮೇ ಮೇಘ, ಅಗ್ನಿಗೆ,
ಹ್ಞೂ ಹಾಂ ಹಾಂ
ಅಗ್ನಿ ಮತ್ತು ಮೋಡ. ಮೋಡ ಅನ್ಲಿಕ್ಕೆ
ಇಲ್ಲಿ ಮೋಡ ಬರಲ್ಲಲ್ಲ.
ತಡಿ, ಒಡ ಒಡ
ಸಮುದ್ರದಲ್ಲಿರುವ ಒಡಬ ಸಾಂಕೇತ ಅಗ್ನಿ, ಒಡಬ ಅನ್ನುವಂಥ ಅಗ್ನಿ ಅಲ್ವಾ?
ಅಗ್ನಿ ಮನ ಅಗ್ನಿ ಸಾಂಕೇತ ಅಗ್ನಿ, ಒಡ ಸ ಅಗ್ನಿ ಒಡಬ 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 ಅಂದ್ರೆ ಒಡಬ ಸಾಂಕೇತ ಅಗ್ನಿ.
ಅಗ್ನಿ ಅಂತ ಹೇಳಿದ್ರಿ ನೀವು, ಸ ಕರೆಕ್ಟು. ಆದರೆ ಇದನ್ನು ಸರಿಯಾಗಿ ಹೇಳಬೇಕು. ಹೌದು, ಸಮುದ್ರದಲ್ಲಿ ಹಾಂ ಒಡಬ ಅನ್ನೋದು ಪ್ರಶ್ನೆಯಲ್ಲಿ ಬಂದ್ಬಿಟ್ಟಿದೆ, ತೊಂದರೆ ಇಲ್ಲ.
ಪ್ರಶ್ನೆ ಬಂದ. ಹಾಂ ಹಾಂ, ಸಂಖ್ಯೆ ಸಾಂಕೇತ ಅಗ್ನಿ, ಧನ್ಯ ಬಾ ಸಾಂಕೇತ ಅಗ್ನಿ.
ನೀವು ಅಗ್ನಿ ಅನ್ನೋದನ್ನು ಸರಿಯಾಗಿ ಉತ್ತರ ಹೇಳಿದ್ರಿ. ಸಮುದ್ರದಲ್ಲಿರುವ ಒಡಬ ಸಾಂಕೇತ ಅಗ್ನಿ, ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು ತಮ್ಮ ಒಂದು ಇದು ಹೇಗೆ ವೈಯಕ್ತಿಕ ವಿಷಯಗಳಲ್ಲಿ?
ನಾವು ಮ ಹೌಸ್ ವೈಫ್ House wife ನಾವೆಲ್ಲ ಗೋಕಾಕದಲ್ಲಿ ಜಾಸ್ತಿ ಇದ್ವಿ.
house wife. ಹಾಂ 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 ಓಹೋ ಹ್ಞೂ ಹ್ಞೂ
ಇವಾಗ ಈಗ ಬೆಂಗಳೂರಿಗೆ ಬಂದಿದ್ದೇವೆ. ಆದರೆ ರಂಗೋಲಿಯಲ್ಲಿ ಹರಿಕಥಾಮೃತಸಾರ ಬರ್ತಿದ್ದೇನೆ ಫುಲ್ ಮೂವತ್ತೆರಡು ಸಂಜೆ ಹರಿಕಥಾಮೃತಸಾರ ಮೂವತ್ತೆರಡು ಸಂಧಿ.
ರಂಗೋಲಿಯಲ್ಲಿ ಹರಿಕಥಾಮೃತಸಾರ.
ಆಮೇಲೆ ಬತ್ತಿ ರಂಗೋಲಿ ಹಾಕ್ತಿದ್ದೆ, ದೇವ್ರ ಮುಂದೆ ಒಂದು ನುಡಿ ಬರಿತಿದ್ದೆ.
ಹೇಗೆ ಅದು? ಹಾಂ ಹಾಂ ಹಾಂ
ಆಮೇಲೆ ತುಳಸಿ ಕಟ್ಟಿ ಮೇಲೆ ಹೊರಗಡೆ ಇಟ್ಕೊಂಡು ದಿವ್ಸಕ್ಕೆ ಅರ್ಧ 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 ಸಂಧಿ ಬರೋದು.
ಓಹೋ ಹೋ ಹೋ ಹಾಂ ಹಾಂ
ಸಾಧಾರಣ ನಾ ಮೂವತ್ತೈದು ನಲ್ವತ್ತು ವರ್ಷ ಮುಂದೆ ಬರೆದಿದ್ದೇನೆ.
ಹೌದಲ್ಲ, ಗ್ರೇಟ್ ಗ್ರೇಟ್.
ಹಾಂ, ಹರಿಕಥಾಮೃತ ಅದೇ ಬುಕ್ನಲ್ಲೂ ಬರ್ದಿದ್ದೇವೆ ಫುಲ್. ಅದನ್ನ ಅರ್ಪಣೆ ಕೊಟ್ಟಿದ್ದೇವೆ ಬಾಗಿ
ಮತ್ತೆ ನೋಡಿ, ಸಕಲ ತೀರ್ಥ ಯಾತ್ರೆಯ ಮಾಡಿದಂಥ ನಿಖಿಲ ಪುಣ್ಯದ ಫಲವು, ಸಕಲ ತೀರ್ಥ ಯಾತ್ರೆಯ ಮಾಡಿದಂಥ ನಿಖಿಲ ಪುಣ್ಯದ ಫಲವು, ಭಕುತ ಪೂರ್ವಕವಾಗಿ ಬಿಡದೆ ಅನುದಿನದಲ್ಲಿ ಪ್ರಿಯ ನಮ ಪುರಂದರ ವಿಠಲನ ನಾಮವೇ ಸ್ಮರಣೆ ಒಂದೇ ಸಾಲದೆ, ಗೋವಿಂದನ ನಾಮ ಒಂದೇ ಸಾಲದೆ. ಆ ರೀತಿ ನೀವು ಹರಿಕಥಾಮೃತ ಸಾರವನ್ನೇ ಪದ್ಯವನ್ನು ಅದನ್ನು ದೇವ್ರ ಮುಂದೆ ಒಂದು ನುಡಿ ಬರೆದು ಮತ್ತೆ ನೀವು ಅದನ್ನು ಬರಿತಾ ಇದ್ದೀರಿ.
ಬರ್ತಿ.
ನಿಜಕ್ಕೂ ವಿಶೇಷ, ತುಂಬ ವಿಶೇಷವಾದಂಥ.
ಅಂದರೆ ಮನೆ ದೇವ್ರ ಮನೆಯೆಲ್ಲ ಚಿಕ್ಕದಿರುತ್ತಲ್ವ, ಬರೆಯೋಕ್ಕಾಗಲ್ಲ.
ಹ್ಞೂ ಹಾಂ ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಉಳಿದಿದ್ದೆಲ್ಲ ತುಳಸಿ ಮುಂದೆ ಮಣಿ ಮೇಲೆಲ್ಲ ಬರೀತಾ ಇದ್ದೆ.
ಹ್ಞೂ ಹೌದಲ್ಲ, ತುಂಬ ಸಂತೋಷ. ಇಂಥ ಒಂದು ಜ್ಞಾನ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ.
ಬತ್ತಿ ಎಲ್ಲ ಮಾಡ್ತಿದ್ದೆ, ಲಕ್ಷ ಬತ್ತಿ, ಪದ್ಮ ಎಲ್ಲ ರಂಗೋಲಿ ಒಳಗೆ ಲಕ್ಷ ಹಾಕಿದ್ದೇನೆ
ಲಕ್ಷ ಬತ್ತಿ, ಹಾಂ ಅದೆಲ್ಲ ಮಾಡಿರ್ತೀರಿ.
ಅತ್ತಿಗೆ ಲಕ್ಷ
ಎಲ್ಲ.
ಹಾಂ.
ಅತ್ತಿಗೆ ಅತ್ತಿಗೆ ಲಕ್ಷ ಬತ್ತಿ ಸೀಲಲು.
ಅತ್ತಿಗೆ ಲಕ್ಷ ಬತ್ತಿ ಶೀಲಳೋ, ಅಷ್ಟು ಆಗದವರೆಗವಳೇಲಳೋ, ಅತ್ತೆ ಪುರಾಣದಿಲೋಲಳೋ, ಅತ್ತೆ ಪುರಾಣದಿಲೋಲಳೋ, ಸರಿ ಹೊತ್ತಿನ ವೇಳೆಗೆ ಬರುವಳೋ, ಸರಿ ಹೊತ್ತಿನ ವೇಳೆಗೆ ಬರುವಳೋ, ಇದೇ ಸಮಯ ರಂಗ ಬಾರೆಲೋ, ಇದೇ ಸಮಯ ಕೃಷ್ಣ ಬಾರೆಲೋ. ಅಂದರೆ ಪರಮಾತ್ಮನಿಗೆ ಏನಂದರೆ ಬತ್ತಿಯಿಂದ, ಹೂ ಹೂಗಳಿಂದ ಅರ್ಚನೆ ಮಾಡೋದು, ಪೂಜೆ ಮಾಡೋದು, ಮತ್ತು ಈ ಒಂದು ಬರೆದು ಸಮರ್ಪಣೆ ಮಾಡೋದು, ಒಟ್ಟಿನಲ್ಲಿ ರಂಗೋಲಿಯಿಂದ
ರಂಗೋಲಿಯಿಂದ ರಂಗೋಲಿ ಬರೆದು.
ನಾನೇ ಆಮೇಲೆ ನಾನೇ ಕುಂಕುಮ ಮಾಡಿ ಕುಂಕುಮಾರ್ಚನೆಯೂ ಮಾಡಿದ್ದೇನೆ, ಮನೆಯಲ್ಲೇ ಕುಂಕುಮ ಮಾಡಿದ್ದೇನೆ.
ಸಮರ್ಪಣೆ ಮಾಡೋದು, ಎಲ್ಲ ಕುಂಕುಮ ಮಾಡಿ ನೋಡಿ. ಹ್ಞೂ ಎಲ್ಲ ಸಾಧನೆಯನ್ನು ನೀವು ಮಾಡ್ತಾ ಇದ್ದೀರಾ.
ಮಾಡ್ತಾಯಿದ್ದೀನಿ,
ಪರಮಾತ್ಮ ಮಾಡಿಸ್ಕೋತಾ ಇದ್ದಾನೆ ನಿಮ್ಮಲ್ಲಿದ್ದು ಅಲ್ಲ?
ಮಾಡ್ತೀನಲ್ಲ, ಅವ ಮಾಡಿಸ್ಕೋತಾ ಇದ್ದಾನೆ ಇಷ್ಟೆ.
ಖಂಡಿತ. ಇನ್ನು ಕೊನೆಯ ಪ್ರಶ್ನೆಗೆ ಬಂದ್ಬಿಡ್ತೀನಿ ನಿಮಗೆ.
ಹ್ಞೂ
ಜ್ಞಾನರೂಪಿ ನೋಡ್ರಿ, ಮತ್ತೆ ಜ್ಞಾನನೇ, ಯಾಕೆಂದ್ರೆ ಜ್ಞಾನ ಬಹಳ ಪ್ರಧಾನವಾಗಿದ್ರಿ, ಎಲ್ಲಕ್ಕಿಂತ ಪ್ರಧಾನವಾಗಿದ್ದ.
ಜ್ಞಾನ ಜ್ಞಾನ
ನಾವು ಇಷ್ಟೆಲ್ಲ ಮಾಡೋದು ಯಾಕೆ? ಅವನ ಬಗ್ಗೆ ನಮಗೊಂದೊಂದು ಕಿಂಚಿತ್ ಜ್ಞಾನ ಬರಲಿ ಅಂತ ಹೇಳಿ ಮಾಡ್ತಾ ಇರ್ತೀವಲ್ವ. ಜ್ಞಾನರೂಪಿ ಪರಮಾತ್ಮನಿಗೆ ಏನೆಂದು ಕರೆಯಲಾಗಿದೆ?
ಕಪಿಲಾಚಾರ್ಯ ಅಂತ ಕರೀತಾರೆ.
ಕಪಿಲಾಚಾರ್ಯ ಸರಿಯಾದ ಉತ್ತರ. ತಾವು ಎಲ್ಲ ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಆನಂದವಾಗಿ <laughs> ಉತ್ತರಗಳನ್ನು ಹೇಳಿದಿರಿ. ತಮಗೆ ನಮ್ಮ ವಿದ್ಯಾಲಯದ ಪರವಾಗಿ ಮತ್ತು ಈ ರಸಪ್ರಶ್ನೆ ರಥೋತ್ಸವದ ಪರವಾಗಿ ನಾವು ನಿಮಗೆ ಅನಂತ ಅನಂತ ಅಭಿನಂದನೆಗಳು.
ಧನ್ಯವಾದಗಳು.
ಸಾಧನಾತ್ ಪೂರ್ವದಲ್ಲಿ ಇವರಿಗನಾದಿ ಕಾಲ ಪರೋಕ್ಷವಿಲ್ಲ, ನಿಷೇಧ ಕರ್ಮಗಳಿಲ್ಲ, ನರಕ ಪ್ರಾಪ್ತಿ ಮೊದಲಿಲ್ಲ. ವೇದಶಾಸ್ತ್ರಗಳಲ್ಲಿ ಇಪ್ಪ ವಿರೋಧ ವಾಕ್ಯವ ಪರಿಹರಿಸಿ ಮಧುಸೂದನನೆ ಸರ್ವೋತ್ತಮೋತ್ತಮನೆಂದು ಸುಖಿಸುವರು. ಸತ್ಯಲೋಕಾಧಿಪನ ಪಿಡಿದು ಶತಸ್ಥ ದೇವಗಣಾಂತರೆಲ್ಲರೂ ಭಕ್ತಿಯೋಗಿಗಳೆಂದು ಕರೆಸುವರಾವ ಕಾಲದಲ್ಲಿ. ಭಕ್ತಿಯೋಗ್ಯರ ಮಧ್ಯದಲ್ಲಿ ಸದ್ಭಕ್ತಿ ವಿಜ್ಞಾನಾದಿ ಗುಣದಿಂ ದುತ್ತಮೋತ್ತಮ ಬ್ರಹ್ಮವಾಯು ವಾಣಿ ವಾಗ್ದೇವಿ. ರುಜುಗಣಕ್ಕೆ ಭಕ್ತ್ಯಾದಿ ಗುಣ ಸಾಹಜವೆನಿಸುವು ಕ್ರಮದಿ ವೃದ್ಧ್ಯ ಜಜ ಪದವಿ ಪರ್ಯಂತ ಬಿಂಬೋಪಾಸನವು ಅಧಿಕ. ವೃಜಿನ ವರ್ಜಿತರಿವರೊಳಗೆ ತ್ರಿಗುಣಜ ವಿಕಾರಗಳಿಲ್ಲವೆಂದಿಗೂ ದ್ವಿಜ ಫಣಿಪ ಮೃಡ ಶಕ್ರ ಮೊದಲಾದವರೊಳಿರುತಿಹವು. ಸಾಧನಾತ್ ಪೂರ್ವದಲ್ಲಿ ಈ ರುಜ್ವಾದಿ ತಾತ್ವಿಕರೆನಿಪ ಸುರಗಣ ನಾದಿ ಸಾಮಾನ್ಯ ಪರೋಕ್ಷಿಗಳೆಂದು ಕರೆಸುವರು. ಸಾಧನೋತ್ತರ ಸ್ವಸ್ವಬಿಂಬ ಉಪಾಧಿರಹಿತಾದಿತ್ಯನಂದದಿ ಸಾದರದಿ ನೋಡುವರು ಅಧಿಕಾರಾನುಸಾರದಲ್ಲಿ. ಛಿನ್ನ ಭಕ್ತರು ಎನಿಸುತಿಹರು ಸುಪರ್ಣ ಶೇಷಾದ್ಯಮರರೆಲ್ಲ ಛಿನ್ನ ಭಕ್ತರು ನಾಲ್ವರೆನಿಪರು ಭಾರತೀ ಪ್ರಾಣ. ಸೊನ್ನೊಡಲ ವಾಗ್ದೇವಿಯರು ಪಣೆಗಣ್ಣ ಮೊದಲಾದವರೊಳಗೆ ತತ್ತನ್ನಿಯಾಮಕರಾಗಿ ವ್ಯಾಪಾರವನೆ ಮಾಡುವರು. ಹೀನ ಸತ್ಕರ್ಮಗಳೆರಡು ಪವಮಾನ ದೇವನು ಮಾಳ್ಪನಿದಕನು ಮಾನವಿಲ್ಲೆಂದೆನುತ ದೃಢ ಭಕ್ತಿಯಲಿ ಭಜಿಪರ್ಗೆ. ಪ್ರಾಣಪತಿ ಸಂಪ್ರೀತನಾಗಿ ಕುಯೋನಿಗಳ ಕೊಡನೆಲ್ಲ ಕರ್ಮಗಳಾನೆ ಮಾಡುವೆನೆಂಬ ಮನುಜರ ನರಕ ಕೈದಿಸುವ. ದೇವ ಋಷಿ ಪಿತೃ ನರರೆನಿಪ್ಪೈವರೊಳು ನೆಲೆಸಿದ್ದು ಅವರ ಸ್ವಭಾವ ಕರ್ಮವ ಮಾಡಿ ಮಾಡಿಪ ಒಂದು ರೂಪದಲ್ಲಿ. ಭಾವಿ ಬ್ರಹ್ಮನು ಕೂರ್ಮ ರೂಪದಲ್ಲಿ ವಿರಿಂಚಾಂಡವನು.